ದೇವಸ್ಥಾನದಲ್ಲಿ ಏನು ಕೊಟ್ಟಿದ್ರು ಅದೆಲ್ಲ ಇಟ್ ಕಮ್ಮದಿದೆ ಖರ್ಚು ಪ್ರತಿಯೊಬ್ಬರಿಗೂ ಒಂದೊಂದು ಪೀಸ್ ಸಿಕ್ಬೋದು ನೋಡಿ ಇವತ್ತು ನಂದು ತೊಂಬತ್ತೊಂದು ವರ್ಷ ಮುಗೀತು ತೊಂಬತ್ತೆರಡನೇ ವರ್ಷ நானும் திருப்பதி வெங்கடேஸ்வரன் தேவஸ்தானே ஹோக் தந்தேன் கழத அத்தார வர்ஷிந்த மண்டி நோந்தை வர்ஷ ನಮ್ಮ ಬಿಎನ್ಯು ಡಿಸೈನ್ ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಹಿಂದೆ ಸಂಪರ್ಕಿಸಿ ಡಬಲ್ ಸೆವೆನ್ ಏಟ್ ಡಬಲ್ ನೈನ್ ಫೋರ್ ನೈನ್ ಫೋರ್ ನೈನ್ ಫೋರ್ ಬೊಮ್ಮಸಂತ್ರ ಸರ್ಕಲ್ ವರ್ತೂರ್ ರೋಡ್ ಸರ್ಜಾಪುರ ಹುಬ್ಳಿ ಆನೇಕಲ್ ತಾಲೂಕು ಬೆಂಗಳೂರು ಪೂಜೆ ಮಾಡಿಸ್ಕೊಂಡು ಬಂದಿದ್ದೇನೆ ಪ್ರತಿ ವರ್ಷ ಮಾಡ್ತೀನಿ ನಾನು ನನ್ನ ಅಭಿಮಾನಿಗಳಿಗೆ ಈಗಾಗಲೇ ಈ ವರ್ಷ ಯಾವುದೂ ನಾವು ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಮಾಡಬಾರ್ದು ನಾನೇ ವಿನಂತಿ ಮಾಡಿದ್ದೇನೆ ಈಗ ಯಾರಾದರೂ ನಮ್ಮ ಅಭಿಮಾನಿಗಳು ಅಲ್ಲಲ್ಲಿ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಮಾಡಿದರೆ ಆಗ್ಬೋದು ಈ ನಿಮಗೆ ನಿಮ್ಮ ಮುಖ್ಯಣರ ಇಡೀ ರಾಜ್ಯದ ನನ್ನ ಅಭಿಮಾನಿಗಳಿಗೆ ಎಲ್ರಿಗೂ ಶುಭ ಹಾರೈಸ್ತೇನೆ